ಆದಿಚಂದ್ರು ಆದಿಚಂದ್ರು, ಏ ಅಲ್ಲೆಲ್ಲ ಬಣ್ಣ ಹಾಕೋರೆ, ಎಲ್ಲ ಮೆತ್ತಿಕೊಂಡದಲ್ಲ. ಬಾರ ಈ ಕಡೆಕ. ಇಲ್ಲ ಬಾರ, ಒಣಗೋಗದೆ ಎಲ್ಲಾನು. ಬಾ ಬಾ, ನೋಡ್ ಬಾ. ಏ ಎಚ್ಚರಲೇ, ಬೀಳ್ತೀಯಲೇ. ಅವ್ರು ನಮ್ ತಿವಪ್ಪ ತಾತ ನಾವೆಲ್ಲ ಆಟ ಆಡಕ್ಕೆ ಹೆಚ್ಚು ಚೆನ್ನಾಗಿ ಮಾತಾವನೆ. ಹ್ಮ್ ಏ ನಿಮ್ಮ ಅಮ್ಮನ್ ಕೂತಾಳ ಹೋಗಿ. ಯಾರು ಚಾವಿ ತಮ್ಮೆ? ಅಲ್ಲ ಅಲ್ಲ, ಚಾವಜಮ್ಮ. ಚಾವಜಮ್ಮ ನಮ್ಮ ಅಮ್ಮನಲ್ಲ ಲೇ. ಏ ನಿಮ್ಮ ಅಮ್ಮನ ವಾಯ್ ಲೇ.
ಲೇ, ಅಲ್ಲೇನ್ ಮಾಡ್ತಾ ಇದ್ದೀರಾ? ಬಣ್ಣ ಮೆತ್ಕೊಂಡ್ರೆ ಬರ್ರೈತಾ?
ನನ್ನ ಕೇಳಿನಲ್ಲ ನಾನು ಎಲ್ಲಾರು ನಾನು ನಿನ್ನ ಮಗಳಂತೆ. ಹ್ಮ್ ಆದಿಜಂತನು ಚಾವಿ ತಮ್ಮನ ಮಗನಂತೆ. ಹಂಗೇತಾಳೆ ಎಲ್ಲಾರುನ.
ಏಯ್, ನಾನು ನೆನ್ನೆ ಹೇಳಿಲ್ಲ, ಬಾಯ್ ಮುಚ್ಕೊಂಡಿರ್ಬೇಕು. ಆದಿಶಂಕರ್ನ ನನ್ನ ಹಾಲು ಕುಡ್ಸಿ ಬೆಳ್ಸಿರೋದು. ಹ್ಮ್ ನೀನು ಆ ಸಾವಿತ್ರಿ ಹಾಲು ಕುಡ್ಸಿ ಬೆಳ್ದಿರೋಳು. ನೀನು ನನ್ನ ಮಗಳಾದ್ರೆ ಅಂತ ಅವಳು ಸಾಕಿರೋದು ನಿನ್ನ. ನೀನು ಅವಳ ಮಗಳೇ, ಆದಿಶಂಕರ್ನು ನನ್ನ ಮಗನೇ. ಯಾರು ಏನೇ ಹೇಳಿ.
ಉಳೇ ತಾಯಿ, ಯಾರು ಏನೇ ಹೇಳಿ ಚಾವಿ ತಮ್ಮನ ನಮ್ಮಮ್ಮನಾಗಿಲ್ಲ, ನಂತೇನಾಯಕ. ನಾನು ಚಾವಜಮ್ಮನ ಮಗನು, ದೊಡ್ಡವನ ಮಗನು. ಹ್ಮ್ ನೀನಾಗಿದೆ, ಅದಕ್ಕೆ ಏನ್ ಮಾಡಬೇಕು? ಇವಾಗ ನಮ್ಮಮ್ಮ ನಮ್ಮಪ್ಪನ ಅವಳು ನಮ್ ಪ್ರಾಣ ಓಡು. ನಮ್ಮಮ್ಮ ನಮ್ಮಪ್ಪನ ಬೇರೆ ಅವ್ಕ ಬಿತ್ತಳಲ್ಲ ನಾನು. ಅಯ್ಯೋ, ಎಲ್ಲಿ ಬಿತ್ತಾಳೆ ಬಿಡಪ್ಪ. ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಹತ್ರನೇ ಇಡು. ನಿಮ್ಮ ಅಮ್ಮನ್ ಊಡು ಬಾಯಿ. ಏ ಬೀತಾವೆ ಯಾಕಲ್ಲ. ಹಾ, ನಮ್ಮ ಅಮ್ಮನ ಯಾರನ್ನು ಯಾರನ್ನಂದ್ರೆ ಅಷ್ಟೇ ನನ್ ಕೋಪ ಬಂದ್ಬಿಟ್ಟದ ನೋಕ. ಹ್ಮ್
ನೋಡ್ತೇನೆ ನನ್ನ ಮಗನು.
ಹಾ, ನಿನ್ ಕೈ ನಿನ್ನ ಮಗನ್ ಕೈ ಬಿಡ್ಕೊತಾಳೆ ಈಗ ಅಮ್ಮ.
ನೀನು ನನ್ನ ಮಗಳೇ ಆಗಿರ್ಬೋದೆ, ನನ್ನ ಹೊಟ್ಟೆಗೆ ಹುಟ್ಟಿರ್ಬೋದೆ, ನಿನ್ನ ಸಾಕಿ ಬೆಳೆಸಿರೋದು ಸಾವಿತ್ರಿ ಆಯ್ತಾ? ಅವಳ ಹತ್ರ ಇರ್ಬೇಕು ನೀನು. ನನ್ನ ಮಗನ ಅವನು. ಸೂರ್ಯ ಚಂದ್ರನ್ ಬಂದು ಹೇಳಿದ್ರು ನನ್ನ ಮಗ ನಾನು ಬಿಟ್ಕೊಡೋ ಮಾತೇ ಇಲ್ಲ.
ಏಯ್ ಬಾಯ್ ತಂದಿರೋ ಕಾಲೇನೆ ಯಾಕೆ ಸುಳ್ಳು ಪಾಚಿಲ? ಲೇ, ನನ್ನ ಪಾಡಕ್ ನಾನು ಆಟ ಆಡ್ತಾ ಇದ್ದೀನಿ, ನೀನೇ ತಾನೇ ಹೇಳಿದ್ದ? ಇನ್ನೊಂದ್ಸರಿ ಯಾರನ ನೀನು ಚಾವಜಮ್ಮನ್ ಮಗಳು ಅಂತ ಯಾರನ್ನ ಹೇಳ್ದೆ ಪಟ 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 ಅಂತ ಬಾಯಿ ಮೇಲೆ ಒಳ ಬೀಳಚ್ತೀನಿ. ಏನಂತ್ಯ? ಚಳಿ ಚಳಿ ಅಂದ ಮರನ್ ಬಿಡು, ಒಯ್ಯ ಬಿಡೋಣ.
ಲೇ ಆಶಂಕರ,
ಏನಮ್ಮ?
ಬಾಪ, ನಿಂಗೇನೋ ಕೊಡ್ತೀನಿ ಬಾ, ಏನೋ ಕೊಡ್ತೀನಿ ಬಾ.
ಅನ್ಕೊಳ ಅಂತಿದ್ಯಾ?
ಏ, ನಿಮ್ಮ ಅಮ್ಮನ್ ಕೊಡ್ತಾಳೆ ಹೋಗಿ ಸರೋಜಿ.
ಅದಕ್ಕಂತೀರ ಇವಾಗ ಹೋಯಿ ಅಂಚುತ್ತೀನಿ, ಚೆನ್ನಾಗಿ ಒಳ್ಳೆ ನೋಡ. ಓ ಓ ಬಿಡಿ ಓ ಬಿಡಿ ಓ. ದಿಗ್ದ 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 ಒದ್ದೆ ಬಿತ್ತೀನಿ ಅಂದಿಡ. ಇವಾಗ ಭೂಮಿ ಒಳಕ ಒತ್ತಬಿದ್ದಿ ಅಂತಿದೆ, ಹಂಗೆ ಒದ್ದೆ ಬಿತ್ತೀನಿ.
ಲೇ, ಯಾರ ಮೇಲೆ ಎಕ್ಕಿರೋದು? ಏ, ಇಳಿಯೋ ಕೆಳಕ, ದೇವ್ರೆ ಅಂತ ನಂಗೆ ಬೆನ್ನೋಗದೆ ಎತ್ತು ಬಿಸಾಕುಟ್ಟಿವಳು. ಇಳಿಯೋ ಕೆಳಕ, ಇನ್ನೇನು ಉಣ ಮಾಡಕ್ ಹೋಗಿದ್ಯಾ?
ನಂಗೆ ಪಾಠ ಮಾಡಕು. ಹ್ಞೂ, ಎದೆ ಕುದ.
ಎಷ್ಟಿದ್ದೀನಂದ್ರೆ ಹೆಂಗಿರ್ಬೇಕಾ? ಲೇ, ಇಳಿಯೋ ಕೆಳಕ, ಇಳಿ ಕೆಳಕ.
ಹಾಕಾಕ ಇನ್ನೊಂದು ಹಾಕ.
ಲೇ, ಯಾವನ ನಾಗಶಂಕರ್, ನಾವು ನಿಲ್ಸು ಬರ ಕೆಳಕ.
ಇನ್ನೊಂದ್ಸರಿ ಹೇಳ್ತೀಯ ನನ್ನನ್ನ? ನೀನು ಸರೋಜಿ ಮಗಳು ಸರೋಜಿ ಮಗಳು ಅಂತ ಎತ್ತಿಯಾ?
ನೀನ್ ಸರೋಜಿ ಮಗಳೇ, ನೀನ್ ಸರೋಜಿ ಮಗಳೇ.
ಏ ಅಂತಿದ್ದೆ, ಅಲ್ಲ ಅಂತ ಹೇಳಿಲ್ಲ, ಒರಿತಾ ಇರ್ತಾಳೆ ಅವ್ಳು ನಿನ್ನ.
ಹೊಡೆದ್ರು ಅಷ್ಟೇ, ಸಾಯಿಸಿದ್ರು ಅಷ್ಟೇ, ಸರೋಜಿ ಮಗಳೇ ಇವಳು. ಇವಳು ಮಕ ಮುಚ್ಚೋಗ, ಇವಳಿಗೆ ಏನೋ ಬಂದದಪ್ಪ ಬರಬಾರ್ದು. ಹ್ಞೂ, ಎಂತೆಂಥವ್ರಿಗೋ ಸಾವು ಬರ್ತದೆ, ಇವಳಿಗೆ ಸಾವು ಬರಲ್ಲ. ಇರ್ಬೇಕಾ ಹೋಗ್ಬೇಕಾ ಈ ಕೊಂಪೆಗ?
ಎತ್ತಿಯಾ, ಇನ್ಮೇಲೆ ಸರೋಜಿ ಮಗಳು ನಾನು ಅಂತ ಎತ್ತಿಯಾ ಅಂತಿದ್ದೆ?
ಏಯ್ ಬೀಳ್ತಾವೆ ಏಟ್ಲಿಂಕ, ಏನೋ ಬಾಯಿ ಸುಮ್ಮನೆ ಇರಲ್ಲ ಇವತ್ತು ದೊಗ.
ಲೇ, ಯಾರವಳು ಸ್ನೇಹಿ? ಇವಾಗ ಬೆನ್ನೋನೋ ಅಂತ ಬಾಯ್ ಪಡ್ಕೊಂತಾವಳ, ಅದ್ಯಾಕೆ ಹಂಗೆ ಏ ಸ್ನೇಹ, ಇಳಿಯ ಕೆಳಕ.
ಇಲ್ಲ, ನಾನು ಅಂತಿದ್ದೀನಿ, ಒರಿ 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 ಇರ್ತೀನಿ ನಾನು. ಹ್ಮ್, ನನ್ ಮೇಲೆ ಏನೇನೋ ಹೇಳ್ತಾವಳೆ.
ಏನೋ ಹೇಳ್ತಾ ಇಲ್ಲ, ಇರೋ ನಿಜನ ಹೇಳ್ತಾ ಇದ್ದೀನಿ, ನಾನಕ್ಕೆ ಸುಳ್ಳಲ್ಲಿ?
ಏನಮ್ಮ ಅದು? ಏನದು?
ನಾನು ಸರೋಜಿ ಮಗಳಂತೆ. ಹ್ಮ್, ಆದಿತ್ಯಂತಿನ ನಿನ್ ಮಗಳಂತೆ.
ನನಗೆ ತಿಳಿಯೋದು, ನನಗೆ ತಿಳಿಯೋದು ಆದಿಶಂಕರ್ ನನ್ನ ಮಗನೇ, ಈ ಬಾಯಿ ಬಡ್ಕಿ ಸರೋಜಿ ಮಗಳೇ ಅಂತ ನನಗೆ ತಿಳಿಯೋದು, ಯಾವತ್ತೋ ತಿಳಿಯೋದು ನನ್ಕ. ಏಯ್ ಕೆಳಕಿಳಿ, ಇಳಿಯ ಕೆಳಕ, ಕೆಳಕ್ ತೆಳ್ತೀನಿ ನೋಡ, ಸತ್ಗಿ ತೋದಳ ಇಳಿಯೇ. ಓ, ನಂಗೆ ತಿಳಿದಮ್ಮ, ನಿಂದೇ ಇದು ಕಿತಾಪತಿ ಅಂತ, ನಿಂದೇ ಈ ಕಿತಾಪತಿ. ಸರೋಜಿಕನ್ವ ಸಾವಿತ್ರಿಕ ಒಂದೇ ಕಿತ ಅಲ್ಲ ಹೆರಿಗೆ ಆಗಿದ್ವು. ಗುಂಡುಗಡಮ್ಮನು ನೀನು ಮಾಡಿರೋ ಕಿತಾಪತಿ ಇದು. ನನ್ನ ಮಗನ ಎಲ್ಲಾರು ಹೇಳ್ತಾ ಇದ್ರು, ಲೇ ಅವ್ನು ನಿನ್ನ ಮಗನಲ್ಲೇ, ನೀನಿದ್ದಂಗೆ ಅವನೇ ಅಂತ. ನಂಗೆ ಕಿತ್ತು ಡೌಟು ಇವಾಗ ನೋಡು. ಹ್ಞೂ, ಇವಾಗ ತಿಳಿತು ಆದಿಶಂಕರ್ ನನ್ನ ಮಗನೇ ಅನ್ನೋದು ತಿಳಿತು ನೋಡು. ಎಂತೆಂತ ಮೋಸ ಮಾಡ್ತೀಯಮ್ಮ ನೀನು? ಥೂ, ನೀನು ಒಬ್ಬ ತಾಯಿನ, ನೀನಿರೋದಕ್ಕಿನ್ನ ಸತ್ತೋಗೋದ್ಮೇಲೆ.
ಅವಳಿಗ ಇಬ್ರು ಹೆಣ್ಮಕ್ಳಾದ್ರು, ನಿಂಕ ಇಬ್ರು ಗಂಡ್ ಮಕ್ಳಾದ್ರಲ್ಲ.
ಅಲ್ಲ, ಎಷ್ಟು ಮೋಸ ಮಾಡ್ತೀರಿ ನಂಕ ಸಾವಿತ್ರಿಕ? ಹಾಂ, ನಾನು ಎಷ್ಟೋ ನಂಬಿಕೆ ಇಟ್ಕೊಂಡಿದ್ನೆ, ನಂಗೆ ಅನುಮಾನ ಇತ್ತು. ಇವತ್ತು ನೋಡು, ಅನುಮಾನ ನಿಜವೇ ಆಗೋಯ್ತು. ಆದಿಶಂಕರ್ ನನ್ನ ಮಗನೇ. ಏ ಏನ್ರ ಅದು? ಬಾ, ಫಸ್ಟು ನಿನ್ನ ತಲೆ ಮೇಲೆ ಕಲ್ಲೆ ತಕ್ತೀನಿ ಬಾ. ನೀನು ಇದೆಯಲ್ಲ, ನೀನೇನು ಕಮ್ಮಿ ಆದೋಳಲ್ಲ ಬಾ. ಎಂಥ ಮೋಸಗಾರರು ಅಕ್ಕನೂ ತಂಗಿ, ಎಂತೆಂಥ ಕಿತಾಪತಿಗಳು ಮಾಡ್ತೀರಾ ನೀವು? ಹಾಂ, ಏನ ಏನು ಮಾಡಿದ್ರಿ ಇವಾಗ? ಎಷ್ಟು ದಿನದಿಂದ ಕಾಯ್ಕೊಂಡಿದ್ರೆ ನಂಕ ನನ್ನ ಹೆಂಡ್ರಕ ಮೋಸ ಮಾಡಕ್ಕ ಇಬ್ರು ಅಕ್ಕನೂ ತಂಗಿಲ್ವಾ? ಏಯ್, ಅದೇನೋ ಅರ್ಥ ಮಾತಾಡೋಂಗಿದ್ರೆ ಮಾತಾಡು, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು. ಮಕ್ಕಳನ್ನ ಬದಲಾಯಿಸ್ತೀರಾ ಮಕ್ಕಳನ್ನ? ಹಾಂ, ಯಾವ ಮಕ್ಕಳು? ಮಮ್ಮ ಹೇಳ್ತಾವ ನೋಡ, ಆದಿಶಂಕರ್ ನನ್ನ ಮಗನು, ಸ್ನೇಹ ಸಾವಿತ್ರಿ ಸರೋಜಿ ಮಗಳು ಅಂತ. ಯಾರ ಹೇಳಿದ್ ನಿಂಕ? ಯಾರು ಹೇಳಿದ್ ನಿಂಕ? ಯಾರೋ ಯಾಕೆ ಹೇಳ್ಬೇಕು? ನಮ್ಮಮ್ಮನ ಹೇಳ್ತಾಳೆ ಕೇಳು. ಹೌದೇನೆ? ಲೇ, ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಅನ್ನಂಗಾಯ್ತು ನಿನ್ ಜೀವನ. ಅಯ್ಯ, ನಿನ್ ಮಕ್ಕಷ್ಟು ಬೆಂಕಿಕ್ಕ ಹೋಗು.
ಕೌ, ಎಷ್ಟು ದಿನ ಅಂತ ಇರೋ ವಿಷಯ ಮುಚ್ಚಿಕೋದ ಹೇಳ್ಬೇಕು ತಾನೆ? ಇವಾಗ ಸ್ನೇಹ ಸರೋಜಿ ಮಗಳೇ ತಾನೆ, ಆದಿಶಂಕರನು ಸಾವಿತ್ರಿ ಮಗನ್ ತಾನೆ? ಸಾವಿತ್ರಿಗೆ ಇಬ್ರು ಗಂಡ್ ಮಕ್ಳಾದ್ರು, ಸರೋಜಿಕ ಇಬ್ರು ಹೆಣ್ಮಕ್ಳಾದ್ರು. ಅವತ್ ನಾವೇನ್ ಅನ್ಕೊಂಡ್ರೆ ಇವಳು ನೋವು ತಿಂತಾಳೆ, ನಂಗೆ ಗಂಡು ಮಗು ಇಲ್ಲ ಅಂತಂದಿದ್ದಕ್ಕ ಆದಿಶಂಕರ್ನ ಎತ್ಕೊಂಡೋಗಿ ಇವಳ ಹತ್ರ ಮಲಗಿಸ್ರಿ, ಸ್ನೇಹನ ಎತ್ಕೊಂಬಂದು ಸಾವಿತ್ರಿ ಹತ್ರ ಮಲಗಿಸಿದ್ರಿ ತಾನೆ? ನಿಜ ಒಪ್ಕೋಕ, ಯಾಕಕ್ಕ ಸುಳ್ಳು ಹೇಳೋದು?
ಇದು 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 ಬೇಕಾಗಿರೋದು ನಂಕ ಇದು ಮಾತು. ಎಂತ ಕೆಲಸ ಮಾಡ್ತಾ ಇದ್ದೀರಿ? ಇನ್ನ ಏನೇನು ಮಾಡಿದ್ದೀರಿ ಕಿತಾಪತಿಗಳು? ಹಾ?
ಏಯ್, ನಿಮ್ಮ ಅಮ್ಮನ ಬುದ್ಧಿ ನಿಂಗೆ ತಿಳಿತೇನಾ? ಅವಳು ಸರಿ ಇಲ್ಲ. ಇವಾಗ ಸರೋಜಿಕ ಅವಳ್ಕ ಆಗಲ್ಲ ಅಂತ ನಿಮ್ಮ ಕಡೆ ಮಾತಾಡ್ತಾವಳೆ. ಏನೋ ಹೊಸ್ದಾಗಿ ಬಾಯಿಗೆ ಬಂದಾಗ ಮಾತಾಡ್ತಾಳೆ ಅವಳು. ಅವಳಿಗೇನೋ ತಲೆ ಸರಿಯಿಲ್ಲ. ಮನೆ ಆ ಮಾಡಿ ಮ್ಯಾಕ್ ಹೋದಾಗಿಂದ. ಯಾವ ಮಾಡಿ ಮೆಕ್ಕ ಯಾವ ಮಾಡಿ ಮೆಕ್ ಹೋದಾಗಿಂದ ಅಲ್ಲ, ಎಷ್ಟು ನಾಟಕ ಆಡ್ತೀರಿ ನೋಡು. ಏಯ್, ಎದ್ದೇಳ ಮೇಲ್ಕ, ಎದ್ದೇಳ ಮೇಲ್ಕ, ನಡಿ ನಡಿ ನಿಮ್ಮ ಅಮ್ಮನ ಹತ್ರಕ. ಯಾಕೋ
ನಮ್ಮಮ್ಮನ್ ಸರೋಜಮ್ಮನ. ಹ್ಮ್.
ಬಾರ, ಈ ಗುಂಡುಗಳಮ್ಮನು ನಮ್ಮ ಅಮ್ಮನ ಮಾಡಿರೋ ಕೆಲಸ ಅಂತಿಂತ ಕೆಲಸ ಅಲ್ಲ. ಬಾ ಬಾ, ಅವ್ರ ಪಾಡವ್ರು ಏನ ಮಾಡ್ಕೊಳ್ಳಿ ಬಾ. ಇನ್ನ ಏನೇನು ಕಿತಾಪತಿಗೆ ಮಾಡೋರೋ ಏನು ಕತೆನೋ.
ಏ ಓ ನೀನ. ಓ.
ಮವ
ಸಾವಿತ್ರಿ ಬಾಯ್ಲೆ ಬಾಯ್ಲೆ.
ಯಾಕ ಏನಾಯ್ತು?
ನಮ್ಮ ಗುಂಡೋಳಮ್ಮನು ನಮ್ಮ ಅಮ್ಮನು ಇಬ್ರು ಸರಿ ಎಂತ ನಾಟಕ ಆಡ್ತಾವ್ರು ನೋಡು.
ಏನ್ ನಾಟಕ? ಏನಾಯ್ತು?
ಆದಿಶಂಕರ್ನು ನನ್ನ ಮಗನೇ, ಆದಿಶಂಕರ್ ನನ್ನ ಮಗನು. ಊರಾಗಿನ ಜನ ಎಲ್ಲ ಹೇಳ್ತಾ ಇದ್ರು, ಲೇ ಅವ್ನು ನಿನ್ನ ಮಗನು ನಿನ್ನ ಮಗನು ಅಂತ. ಇವತ್ತು ನಿಜವೇ ಆಗೋಯ್ತು ನೋಡು, ಆದಿಶಂಕರ್ ನನ್ನ ಮಗನು.
ಆ, ಈ ಅಪ್ಪನಿಗೇನೋ ಬಾಯಿಗೆ ಬಂದ್ಬಿಟ್ಟದೆ. ಬಾಯಿ ಮುಚ್ಚಲು ಬಾ, ತಾಳ ಕೆಟ್ಟ ಒಳಗ ಬಂದ್ ನೀನ.
ಬಾಯ್ ಮುಚ್ಕೊಂಡಿರ್ಬೇಕು ನೀನು.
ಬೆಳಗ್ಗೆ ಬೆಳಗ್ಗೆ ನಿಂಗೆ ಮಾಡಕ್ಕೆ ಕೆಲ್ಸಿಲ್ಲ? ಕಾಡು ಹತ್ರಕ್ಕೆ ಹೋಗೋದು ಬಿಟ್ಬಿಟ್ಟು ಏನಿಲ್ಲ ನಿನ್ ಕಂತ ಪುರಾಣ?
ಲೇ, ನೀನು ಹೊಟ್ಟೆ ಹುಟ್ಟಿರೋ ಮಗುನ ಯಾರ್ಕ ಬೇರೆಯವ್ರು ಕೊಟ್ಟರೆ ಸುಮ್ಮನೆ ಇದೆಯಲ್ಲ ನೀನು? ಇಷ್ಟಿನಿಂದ ಏನೋ ವಿಷಯ ತಿಳಿದಿಲ್ಲ, ಇವಾಗ ತಿಳಿದಲ್ಲ. ಕೇಳೆ ನಮ್ಮ ಗುಂಡೋಳಮ್ಮನ ನಮ್ಮ ಅಮ್ಮನ.
ನೀನ್ ಬಾಯಿ ಮುಚ್ಕೊಂಡು ತೋಟದ ಹತ್ರಕ್ಕೆ ಹೋಗು, ಇಲ್ದಿದ್ದೆಲ್ಲ ರಾಮಾಯಣ ತೆಗಿಬೇಡ ನೀನು.
ತೆಗಿಯೋದೆಲ್ಲ ರಾಮಾಯಣ. ಆದಿಶಂಕರ್ನು ನನ್ನ ಮಗನು.
ಹೂನಾ, ಅವ್ನು ನಿನ್ನ ಮಗನೇ? ಇವಳು ಸ್ನೇಹ ಸರೋಜಿ ಮಗಳು.
ಕರ್ಕೊ ಬಾ ಲೇ ಸ್ನೇಹ, ನಿಮ್ಮ ಅಮ್ಮನ ಹತ್ರಕ್ಕೆ ನೀನು ಹೋಗೆ.
ಏ ಓ ಬಾ, ಓ ಬಾ ನೀನ. ನೀನೇ ಬಿಟ್ಟು ಅಂದ್ಬಿಟ್ರೆ ನಾನು ಸರೋಜಮ್ಮನ್ ತಗೋತೀನಿ. ನಾನು ಅಲ್ಲಪ್ಪ, ನಂಗೆ ಅಮ್ಮನ್ ಬೇರೆ ಅಂದ್ರೆ ಬೇರೆ. ಹ್ಮ್, ನಂಗ ಬೇರಪ್ಪ ಅಮ್ಮನ. ಓ, ನಿಂಗೇನ್ ಮರಕ್ಕೆ ಅಂತ ಕೆಟ್ಟ ಇಲ್ಲ, ಓ ನೀನ. ಓ, ಬಂದ್ಬಿಟ್ಟು ಅಂತ ತಡಿ, ನಮ್ಮ ಅಮ್ಮನ ಹತ್ರ ಏನಾನ ಮಾತಾಡಕ್ಕ. ಆ ಎಂತಕ್ಕೆ ಮಾತಾಡಿ ಕೇಬರ ನೀನ.
ಹೋಗ್ ಮಾವ ನೀನು, ಕೆಲ್ಸ ಅದೇ ಕೆಲ್ಸ ಅದೇ, ಹೋಗು ತೋಟದ ಹತ್ರಕ್ಕ.
ಆದಿಶಂಕರ್ನು ನನ್ನ ಮಗನು. ನಾನು ಇವಾಗ ಹೇಳ್ತಾ ಇದ್ದೀನಿ, ಇನ್ಮೇಲೆ ಅವನು ನಮ್ಮ ಹತ್ರ ಇರ್ತಾನೆ, ನಾವು ಹಳೆ ಮನೆಗೆ ಇರೋಣ. ಇಂಥ ಮೋಸ ಜನಗಳ ಮಧ್ಯೆ ಇರೋಕೆ ನಂಗೆ ಇಷ್ಟ ಇಲ್ಲ. ದೊಡ್ಡಮ್ಮನ ಮೇಲೆ ಎಷ್ಟೋ ನಂಬಿಕೆ ಇಟ್ಕೊಂಡಿದ್ದೀನಿ ನಾನು. ಇಂಥ ಮೋಸ ಮಾಡ್ತಾಳೆ, ಇಂಥ ಮೋಸಗಾತಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಥೂ, ಇಂಥ ಕೆಟ್ಟ ಜನಗಳ ಮಧ್ಯೆ ನಾವು ಇಷ್ಟದಿಂದ ಬದುಕ್ತಾ ಇದ್ದಿದ್ವಾ? ಏನು ಇವ್ರು ಇಂಥ ಜನಗಳು? ಮಕ್ಕಳನ್ನ ಬದಲಾಯಿಸ್ತಾರಲ್ಲ ಇವರು.
ನೀನ್ ನೋಡಿದ್ಯಾ? ನೋಡಿದ್ಯಾ ನೀನು?
ಇವಾಗ ನಂಗೆ ತಲೆ ಮೇಲೆ ಕೂದ್ಲಿಲ್ಲ, ಆದಿಶಂಕರ್ಗೂ ಕೂದ್ಲಿಲ್ಲ, ಅವ್ನು ನನ್ನ ಮಗನೇ.
ನಿಮ್ಮ ಅಪ್ಪನ ಕವೆ ಕೂದಲು ನಿಮ್ಮ ಅಮ್ಮನ ಕವೆ ನಿಂಗೆ ಯಾಕಿಲ್ಲ? ನಿಂಗೆ ಯಾಕಿಲ್ಲ ಹೇಳು? ಅದೆಲ್ಲ ಹುಟ್ಟು ಬಳಕೆ ಏನು ಮಾಡೋಕ್ಕಾಗಲ್ಲ.
ಏ, ಮಹೇಶ್ಗೂ ಕೂದ್ಲಿಲ್ಲ, ಅವನ ಮಗನಿಗೂ ಕೂದ್ಲಿಲ್ಲ, ಹಂಗೆ ನಂಗೂ ಕೂದ್ಲಿಲ್ಲ, ನನ್ನ ಮಗನಿಗೂ ಕೂದ್ಲಿಲ್ಲ.
ಒಟ್ನಾಗ ಏನೋ ಮಾಡ್ತೀರಪ್ಪ ನೀವು, ನೀನು ನಿಮ್ಮ ಅಮ್ಮನ ಸೇರ್ಕೊಂಡು ಈ ಮನೆನ ಒಂದು ಗತಿ ಇಡಿಸ್ತೀರಾ.
ಇಡಿಸೋದೇನೋ ನೋಡ್ತಾ ಇರೋ, ನನ್ನ ಮಗನ ಕರ್ಕೊಂಡು ನಾನು ಎತ್ತನ ದೂರ ಹೊರಟೋತೀನಿ. ಗುಂಡೋಳಮ್ಮ, ನಾನು ನಿನ್ನ ಎಷ್ಟೊಂದು ನಂಬಿದ್ನಲ್ಲ ಗುಂಡೋಳಮ್ಮ, ಯಾಕೆ ಗುಂಡೋಳಮ್ಮ ಇಂಥ ಮೋಸ ಮಾಡ್ಬಿಟ್ಟ ನೀನು? ಮೋಸ ಇಲ್ಲ ಏನೂ ಇಲ್ಲ, ಹೋಗಪ್ಪ. ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು?
ಮುಂದುವರಿಯುವುದು.